ನಮಸ್ಕಾರ ಎಲ್ಲ ದಾಳಿಂಬೆ ಬೆಳೆಗಾರರಿಗೂ. ಇದು ದುರ್ದಕುಂಟ ಹತ್ರ ಆಲ್ರೆಡಿ ಇದು ಇದ್ರಲ್ಲಿ ಮಾಡಿ 4 ತಿಂಗಳಾಗಿದೆ ಸ್ನೇಹಿತರೆ. ನೋಡ್ಬೋದು, ಪ್ರತಿಯೊಂದು ಗಿಡನೂ ಕೂಡ ಒಂದೊಂದು ಗಿಡಕ್ಕೆ ಕನಿಷ್ಠ ಅಂದ್ರೆ 200ರಿಂದ 300 ಕಾಯಿ ಕಟ್ಟಿದೆ. ಒಳಗೂ ಕೂಡ ನಿಮಗೆ ಕಾಯಿ ತೋರಿಸ್ತಾ ಇದ್ದೀನಿ. ಒಂದು ಗಿಡ ಇಲ್ಲ ನೋಡಿ, ನೀವು ಲೈನ್ ಹಚ್ಚಿ ಫುಲ್ ನನ್ನ ಕೈ ಹೆಂಗ್ ತೋರಿಸೋದು ನಂಗೆ ನೋಡಿ. ಎಲ್ಲಾ ಗಿಡದಲ್ಲೂ ಕೂಡ ಒಂದೊಂದು ಗಿಡಕ್ಕೆ ಕನಿಷ್ಠ ಅಂದ್ರೆ 4 ಬಾಕ್ಸ್ ಗಿಂತ ಹೆಚ್ಚಿಗೆ ಹಣ್ಣಿದೆ ಸ್ನೇಹಿತರೆ. 4 ಬಾಕ್ಸ್ ಗಿಂತ ಹೆಚ್ಚಿಗೆ ಹಣ್ಣಿದೆ. ಈ ಗಿಡಗಳಿಗೆ ನಮ್ಮ ವಿವಾ ಮಾರ್ಟ್ ಪ್ರಾಡಕ್ಟ್ ಆದಂತ ಕಿಸಾನ್ ಕಿಂಗ್ ಗ್ರೋತ್ ಡೆವಲಪರ್ ಯೂಸ್ ಮಾಡಿದೀನಿ ಮತ್ತು ವಿವಾ ಶೈನ್, ವಿವಾ ಫೈಟರ್ ಪ್ರಾಡಕ್ಟ್ಗಳನ್ನ ಉಪಯೋಗಿಸಿದ್ದೀನಿ. ನೋಡ್ಬೋದು, ಪ್ರತಿಯೊಂದು ಗಿಡ ನೋಡ್ಬೋದು. 70 to 80% organic ಪ್ರಾಡಕ್ಟ್ಗಳನ್ನ ಬಳಸಿದ್ದೀನಿ, 30% ಕೆಮಿಕಲ್ ಬಳಸಿದ್ದೀನಿ. ಪ್ರತಿ ಗಿಡಕ್ಕೂ ಕನಿಷ್ಠ ಅಂದ್ರೂ 4ರಿಂದ 5 ಬಾಕ್ಸ್ಗಿಂತ ಹೆಚ್ಚಿಗೆ ಹಣ್ಣಿದೆ. ನೋಡ್ಬೋದು, ಆ ಗಿಡ ನೋಡಿ, ಆ ಗಿಡ ತೋರಿಸಿ ಸರ್. ಪ್ರತಿಯೊಂದು ಗಿಡ ನೋಡಿ, ಒಂದಕ್ಕಿಂತ ಒಂದು ಗಿಡ. ಸರ್, ಈ ಲೈನ್ ತೋರಿಸಿ ಸರ್, ಈ ಕಡೆ ಲೈನ್ ತೋರಿಸಿ ಸರ್. ಸರ್, ಈ ಕಡೆ ಲೈನ್ ತೋರಿಸಿ. ಪ್ರತಿಯೊಂದು ಗಿಡನೂ ಕೂಡ 400ರಿಂದ 500 ಕಾಯಿ ಕಟ್ಟೈತೆ. ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಹೇಳ್ತಾ ಇರ್ತೀನಿ ಯಾವಾಗ್ಲೂ ಸ್ಟ್ರಕ್ಚರ್ ಮೇಲೆ ಕಾಯಿ ಕುತ್ಕೊಬೇಕು ಅಂತ ಹೇಳಿ. ನೋಡಿ ಯಾವ ತರ ಕಾಯಿ ಕಟ್ಟಿದೆ ನೋಡಿ. ಅರೆ ತುಂಬಾ ಪ್ರತಿಯೊಂದು ಗಿಡದಲ್ಲೂ ಕೂಡ ನೋಡಿ, ಅರೆಗಳು ಕೂಡ ಬೆಂಡಾಗಿದೆ. ಈಗ ನೋಡ್ರಿ, ಒಂಥರ ದಾಳಿಂಬ್ರೆಯ ಸಮುದ್ರ ಆಗಿದೆ, ದಾಳಿಂಬ್ರೆಯ ಕಣಜ ಆಗಿದೆ. ಕಣ ಕಣದಲ್ಲೂ ದಾಳಿಂಬ್ರೆ. ನನ್ನ ತುಂಬಾ ಇಷ್ಟವಾದ ಪ್ಲಾಟ್ ಇದು, ನಮ್ಮ ತಿಮ್ಮಣ್ಣವ್ರ ಪ್ಲಾಟ್ ಇದು. ತುಂಬಾ ತುಂಬಾ ಅದ್ಭುತ ರಿಸಲ್ಟ್. ಪ್ರತಿಯೊಂದು ಗಿಡ ಕೂಡ ಅದ್ಭುತ. ಜೈ ವಿವಾ ಮಾರ್ಟ್, ಜೈ ವಿವಾ ಮಾರ್ಟ್.